ವಕೀಲರೊಬ್ಬರು ಬಸ್ಸಿಗೆ ಕಲ್ಲೊಡೆಯುತ್ತಿರುವ ದೃಶ್ಯ ಡಿಗ್ಡಿಗ್ ಡಿಗ್ ಡಿಗ್ಡಿಗ್ಡಿಗ್ ಅರ್ಧ ಗಂಟೆಗೆ ಒಂದ್ಸತಿ ತೋರಿಸ್ತಾರೆ ಕಾನೂನನ್ನು ಕಾಪಾಡುವವರೇ ಕಾನೂನಿನ ರಾಷ್ಟ್ರಸರಾದರೆ ಹಿಂಡಿಂಗ್ ಆ ಏನ್ ಮಾಡ್ತೀರಿ ನೀವು ಏನು ಆಗಲ್ಲ ತಾನೆ ಜಗ ಬಿಟ್ಬಿಡಿ ಏ ಇಲ್ಲ ಚೆನ್ನಾಗ್ ಮಾಡ್ತಾ ಇದ್ದಾರೆ ಇಂಥ ಇಂಥದ್ದೇನ್ ಮಾಡ್ಬೇಕು ಮಾಡ್ರೋ ಹೊಡಿರೋ ಇನ್ನು ಮುಡ್ರೋ ನಂದು ಒಂದಿರ್ಲಿ ಕಾಲೇಜಲ್ಲಿ ಇರುವಾಗ ನಾನ್ ಯಾರಿಗೂ ಕಲ್ಲೋಡಿಲಿಲ್ಲ ಯಾವ್ದು ಬಸ್ ಹೊಡಿಲಿಲ್ಲ ಯಾರು ನೋಡ್ತಿಲ್ಲ ಒಂದ್ ಲೈನ್ ಅಂತ ಬಿಸ್ಬೇಡಣ್ಣ ಬಿಸೋ ಕರೆಕ್ಟ್ ಆಗಿ ಟಿವಿನ ಏನೋ ತಗೊಂಡ್ರಿ ಪಬ್ಲಿಕ್ ಟಿವಿನೊಂದು ಬರ್ತಾನೆ ಹತ್ತನ್ ತೋರ್ತಾನೆ ನೋಡಿ ನೋಡಿ ಇವ್ರೇ ಗಲಾಟೆ ಮಾಡಿದ್ರು ಏನಾಯ್ತು ಅವಾಗ ಉಮೇಶಿಗೆ ಮನ್ಸಿರುತ್ತೆ ಏ ಸಾಹೇಬ್ರು ಬಾಳ ಗಲಾಟೆ ಮಾಡ್ತಿದ್ರು ನಮ್ದು ಒಂದ್ ಹೇಳಿ ನೀವು ಒಂದ್ ಕಲ್ ಹೊಡಿಯೋದು ತೋಳ ಅಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಒಬ್ಬ ಮನುಷ್ಯನ ಸಮ್ಮುಖದಲ್ಲಿ ಒಂದು ಕುಕೃತ್ಯ ನಡೀತಿದ್ರೆ ಅವನು ಎಲ್ಲ ಪ್ರಯತ್ನ ಮಾಡ್ಬೇಕು ಅದನ್ನ ಬಿಡಿಸೋದಿಕ್ಕೆ ಆಗ್ಲಿಲ್ವಾ ಅಟ್ಲೀಸ್ಟ್ ಜಾಗ ಬಿಟ್ಬಿಡ್ಬೇಕು ಇನ್ನ ಇಪ್ಪತ್ ಮೂವತ್ತು ವರ್ಷ ಎಲ್ಲ ನೀವು ನಡೆಸ್ಬೇಕು ನಾನು ಇನ್ನ ಐದು ವರ್ಷ ಆಮೇಲೆ ಹೇಳೋರು ಇರಲ್ಲ ಈ ಚೌ ಚೌ ಅಂತ ಇಂಗ್ಲೀಷಲ್ಲಿ ಕರೀತಾರೆ ಕನ್ನಡದಲ್ಲಿ ಸೀಮೆ ಬದ್ನೆಕಾಯಿ ಅಂತ ಕರೀತಾರೆ ನೋಡಿದಿರಿ ಬಲ್ಕ್ ತರ ಇರುತ್ತಲ್ಲ ಹಸುರಿಗೆ ಅದು ಅದರದ್ದು ರುಚಿ ನೋಡಿ ಇಂಡಿಪೆಂಡೆಂಟ್ ರುಚಿ ಇಲ್ಲ ಅದಕ್ಕೆ ಬಣ್ಣ ನೋಡಿ ಇಂಡಿಪೆಂಡೆಂಟ್ ಬಣ್ಣ ಇಲ್ಲ ಬೀಟ್ರೂಟ್ ತರ ಕ್ಯಾರೆಟ್ ತರ ಟೊಮೆಟೊ ತರ ಗೊತ್ತಾಯ್ತಲ್ಲ ಅದು ಫಿಲ್ಲರ್ ಅಂತ ಅದಕ್ಕೆ ಕೇಸರಿ ಬಿಸಿಬೇಳೆ ಭಾತ್ಗೆ ಹಾಕ್ಬೋದು ಪಲಾವ್ಗೆ ಹಾಕ್ಬೋದು ಆರ್ಡಿನರಿ ಪಲ್ಯ ಮಾಡ್ಬೋದು ಗೊತ್ತಾಯ್ತಲ್ಲ ಉಪ್ಪಿಟ್ಟಿಗೆ ಹಾಕ್ಬೋದು ಅಕ್ಕಿ ತರಿ ಉಪ್ಪಿಟ್ಟಿಗೆ ಬಹಳ ರುಚಿಯಾಗಿರುತ್ತೆ ಏನದ ಸ್ಪೆಷಾಲಿಟಿ ಅಂದ್ರೆ ಅದರ ಜೊತೆ ಯಾವ ತರಕಾರಿ ಇರುತ್ತೋ ಅದರ ಬಣ್ಣನ ಅದ್ರ ರುಚಿನ ಹೀರ್ಕೊಂಡ್ಬಿಡುತ್ತೆ ಗೊತ್ತಾಯ್ತಲ್ಲ ಒನ್ ಫಾರ್ಟಿ ನೈನ್ ದರಿದ್ರ ಸೆಕ್ಷನ್ ಅಂತದೆ ಅದು ತ್ರೀ ಟ್ವೆಂಟಿ ತ್ರೀ ಇಂದ ತ್ರೀ ನಾಟ್ ತನಕ ಹೋಗಿ ಕೂತ್ಕೊಳ್ಳುತ್ತೆ ಅದನ್ನ ಡಿಸಿಷನ್ ಮಾಡೋದು ಕಷ್ಟ ಆಗುತ್ತೆ ಒನ್ ಫಾರ್ಟಿ ನೈನ್ ಬಹಳ ಕಷ್ಟ ಆಗತ್ತೆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಯ್ತಲ್ಲ ಇಟ್ಗೆ ಹಿಂಗ್ ತೋರಿಸ್ತನು ಪೊಲೀಸ್ನವ್ರು ಹೊಡೆಯೋದು ಆಮೇಲೆ ಆಫ್ಟರ್ ಸೋ ಮೆನಿ ಎನ್ಕ್ವೈರಿ ಇಟ್ ಈಸ್ ಮಚ್ ಆಫ್ ಎನ್ಕ್ವೈರಿ ಫಾರ್ಮ್ ಆಫ್ ಎನ್ ಅಡ್ವೊಕೇಟ್ ಡ್ರೆಸ್ ಅಟೈಲ್ ಅಷ್ಟೇ ಹಿಂಗ್ ಇಟ್ಟಿಗೆ ತಗೊಂಡ್ ಪೊಲೀಸ್ನವ್ರು ಹೊಡಿತಿದ್ನಲ್ಲ ಅವ್ನು ನಮ್ಮ ಬಾರ್ ಕೌನ್ಸಿಲ್ ನಲ್ಲಿ ಆಗಿರೋ ಯಾವೊಬ್ಬ ಮೆಂಬರ್ ಅಲ್ವೇ ಅಲ್ಲ ಬಿಕಾಸ್ ಐ ವಾಸ್ ನೋ ದಟ್ ಆಫ್ಟರ್ ದಿ ಸುಪ್ರೀಂ ಕೋರ್ಟ್ ಅಲೌಟ್ ದಿ ಆಫ್ ಬಾರ್ ಅಸೋಸಿಯೇಷನ್ ಟು ಹಾವ್ ಸಿ ಐ ಎನ್ವೈರಿ ಐ ವಾಸ್ ದಿ ಪ್ರಿನ್ಸಿಪಲ್ ಜಡ್ ಸಿಬಿಐ ಕೋರ್ಟ್ ಐ ವಾಸ್ ಓವರ್ ಓವರ್ವೈಸಿಂಗ್ ಸೀನ್ಮೋಳಿ ಎಸ್ ಪಿ ಫ್ರಮ್ ತಮಿಳ್ನಾಡು ಶಿವ ದಿ ಇನ್ವೆಸ್ಟಿಗೇಷನ್ ಆಫೀಸರ್ ಫಾರ್ ಅಂಡ್ ಐನ್ ದಿ ಕೇಸ್ ಡೈರಿ ಎವ್ರಿಥಿಂಗ್ ಅಲ್ಲಿ ಏನಾಯ್ತು ಸಿ ಸಿ ವಿ ಒಳಗಡೆಗೆ ಅಥವಾ ವಿಡಿಯೋ ನಲ್ಲಿ ತಕೊಂಡ್ರು ಬಂದವರೆಲ್ಲರನ್ನ ಪ್ರೆಸೆನ್ಸ್ ಆಗ್ಬಿಡ್ತು ಅಲ್ವಾ ಗಲಾಟೆ ನಡೀತಿತ್ತು ನಾನು ಕಂಡೆ ಏನಿರುತ್ತೆ ನಾಳೆ ದಿನ ಅಬ್ಜೆಕ್ಷನ್ ಏನಿರುತ್ತೆ ಡಿಫೆನ್ಸ್ ಸರ್ ಅದು ಕೋರ್ಟ್ ಲಾಯರಿನಲ್ಲಿ ಇರ್ಬೇಕು ನಾನು ಆಸ್ಪತ್ರೆಲ್ಲ ಇರ್ತಾನು ಕೋರ್ಟಲ್ ಇದ್ದ ಅಷ್ಟೇ ಮುಗೀತು ಒಬ್ರು ಪೂಜಾರಿ ಇರ್ತಾರಪ್ಪ ದೇವಸ್ಥಾನದಲ್ಲಿ ಇರ್ಬೇಕು ಡಾಕ್ಟರ್ ಇರ್ತಾರಪ್ಪ ಹಾಸ್ಪಿಟಲ್ ಅಲ್ಲಿ ಇರ್ಬೇಕು ನ್ಯಾಚುರಲ್ನು ಬಸ್ ಸ್ಟ್ಯಾಂಡ್ ಅಲ್ಲಿ ಬಸ್ ಡ್ರೈವರ್ ಇರ್ತಾನೆ ಆಟೋ ರಿಕ್ಷಾ ಸ್ಟ್ಯಾಂಡ್ ಆಟೋ ರಿಕ್ಷಾ ಡ್ರೈವರ್ ಇರ್ತಾನೆ ಇವರನ್ನ ಬಿಟ್ಟು ಇನ್ ಯಾರಿದ್ರು ಅಂದ್ರೆ ಬರುತ್ತೆ ಯಾಕಿದ್ದಿ ಅಂತ ಹೇಳ್ಬೋದು ವಾಟ್ ಆಸ್ ಅವ್ನ ಹೇಳ್ಬೋದು ಸರ್ ಅವತ್ ನನ್ನ ಕೇಸ್ ಇತ್ತು ನಮ್ ಲಾಯರ್ ಬಂದಿದ್ರು ಕಾಸ್ಟ್ ಲಿಸ್ಟ್ ಇದೆ ನನ್ ಕೇಸ್ಗೋಸ್ಕರ ನಾನು ಹೋಗಿದ್ದೆ ಎಂಡ್ ಆಫ್ ಇತ್ತು ಆಯ್ತಲ್ಲ ಆನ್ ಆನ್ಲುಕರ್ ಇರ್ಬೋದು ಏನೋ ಗಲಾಟೆ ನಡೀತಿರುತ್ತೆ ಮನುಷ್ಯ ಸಹಜವಾಗಿ ಆ ಗಲಾಟೆ ದೊಂಬಿನ ನೋಡೋದಕ್ಕೆ ಹೋಗಿರ್ತಾರೆ ದೇ ಆರ್ ಕಾಲ್ಡ್ ಆನ್ಲುಕರ್ಸ್ ಅಂತ ಸೊ ಒನ್ ಫಾರ್ಟಿ ನೈನ್ ಮಿಸ್ಚುಸ್ ಸೆಕ್ಷನ್ ಅಲ್ಲಿ ಒಳಗೆ ಹಾಕಿಬಿಡ್ತಾರೆ ಯಾರು ಇವ್ರು ನೋಡೋರು ನಾನು ಹಾಕ್ಬಿಟ್ರೆ ಏನಾಗುತ್ತೆ ಪ್ರೆಸೆನ್ಸ್ ಪ್ರೂವ್ ಆಗೋಯ್ತು ನೆಕ್ಸ್ಟ್ ಈಸ್ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಷನ್ ಬಂದಾಗ ಎರಡು ಭಾಗ ಬರುತ್ತೆ ಒಂದು ಆಕ್ಟಿವ್ ಪಾರ್ಟಿಸಿಪೇಷನ್ ಒಂದು ಪ್ಯಾಸಿವ್ ಪಾರ್ಟಿಸಿಪೇಷನ್ ಬೆಳಗ್ಗೆದ್ದೇ ಎಕ್ಸಾಂಪಲ್ ತಗೊಂಡ್ ನಾನೆಲ್ಲ ಸಿಕ್ಕಾಕೊಂಡ್ಬಿಡ್ತೀನಿ ಯಾರೋ ನಾಲ್ಕು ಜನ ಹೊಡಿತಿರ್ತಾರೆ ಉಮೇಶಿಗೆ ಮನ್ಸಿರುತ್ತೆ ಏ ಸಾಹೇಬ್ರು ಬಹಳ ಗಲಾಟೆ ಮಾಡ್ತಿದ್ರು ನಮ್ದು ಒಂದಿರಲಿ ಅಂತೇಳಿ ನೀವು ಒಂದ್ ಕಲ ಹೊಡಿಯೋದು ತೋಳ ಅಳ್ಳಕ್ ಬಿದ್ರೆ ಆಳ್ಗೊಂದ್ ಕಲ್ಲು ಇದು ಆಕ್ಟಿವ್ ಪಾರ್ಟಿಸಿಪೇಷನ್ ಪ್ಯಾಸಿವ್ ಅಂದ್ರೆ ಇತ್ತಿದಾರಾ ನನ್ನಂತೂ ಹೊಡಿಯೋಕಾಗಲ್ಲ ಮಕ್ಕಳು ಹೊಡಿಲಿ ಬಿಡು ಹೊಡಿಲಿ ಬಿಡು ಅಕ್ರೆ ನನ್ನ ನಾಲ್ಕು ಹಾ ಬಿಡಿಸ್ಕೋಬೇಕಾಗಿದೆ ಒಬ್ಬ ಮನುಷ್ಯನ ಸಮ್ಮುಖದಲ್ಲಿ ಒಂದು ಕುಕೃತ್ಯ ನಡೀತಿದ್ರೆ ಎಲ್ಲ ಪ್ರಯತ್ನ ಮಾಡ್ಬೇಕು ಅದನ್ನ ಬಿಡಿಸೋದಿಕ್ಕೆ ಆಗ್ಲಿಲ್ವಾ अटलिस जग बुद्यूटिफुल एक्सापल आफ महात द्रौपदी वस्त्रापहरण अंतर्रे आलवे कॉलिटिस वस्त्राक्षय अपहर आगे वस्त्राक्षय आयु अक्षय आतरा राष्ट्र कणीर के पार्टी फार ए वन फार्टि नई सो दट फ्रम दिफेन्गल प्रासिक्यूट्र क ಅವ್ನು ಹೇಳ್ತಾನೆ ಆರ್ಗ್ಯುಮೆಂಟು ನಿಮ್ಮ ಆರ್ಗ್ಯುಮೆಂಟು ಸರ್ ಅವ್ನು ಕುರುಡ ದ್ರೌಪದಿ ಮೇಲೆ ಬಟ್ಟೆ ಇದ್ರೆ ಬಟ್ಟೆ ಇಲ್ಲದೆ ಇದ್ರೆ ಎಷ್ಟು ಹೌ ಡಸ್ ಇಟ್ ಮೇಕ್ ಎನಿ ಡಿಫರೆನ್ಸ್ ಸೊ ಧೃತರಾಷ್ಟ್ರ ಕ್ಯಾಟ್ ಬಿ ಅನ್ ಫಾರ್ ಒನ್ ಫಾರ್ಟಿ ನೈನ್ ಇನ್ ದಿ ಸೋ ಕಾಲ್ಡ್ ವಸ್ತ್ರಾಪರಣ ಔಟ್ ದಿ ಮಾಡೆಸ್ಟಿ ಆಫ್ ಎ ವುಮನ್ ರೈಟ್ ನಾವು ಪ್ರಾಸಿಕ್ಯೂಟರ್ ಸೇಸ್ ಸರ್ ಇಸ್ ಫೆಲೋ ಬೀಂಗ್ ದಿ ಕಿಂಗ್ ವಾಸ್ ಬೌಂಡ್ ಟು ಪ್ರೊಟೆಕ್ಟ್ ಆಲ್ ಇಸ್ ಸಬ್ಜೆಕ್ಟ್ಸ್ ಗೊತ್ತಾಯ್ತಲ್ಲ ರಾಜ ಆದ್ರಿಂದ ತನ್ನ ಎಲ್ಲ ಪ್ರಜೆಗಳ ರಕ್ಷಣೆ ಮಾಡ್ಬೇಕಾಗಿತ್ತು ಆ ಜವಾಬ್ದಾರಿ ಇತ್ತು ನಡೀತಿರ್ತಕ್ಕಂಥದ್ದು ಅವನ ಆಸ್ಥಾನದಲ್ಲಿ ರೈಟ್ ಅಂಡರ್ ಇಸ್ ನೋಸ್ ರೈಟ್ ಸೊ ಆದ್ರಿಂದ ಅವನದನ್ನ ನಿಲ್ಲಿಸ್ಬೇಕಾಗಿತ್ತು ಮಾಡ್ತಿರ್ತಕ್ಕಂಥ ಯಾವನ್ನೋ ಮೂಲನಲ್ಲ ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ರೈಲ್ವೆ ಮಂತ್ರಿಗಳಾಗಿದ್ರು ಎಲ್ಲೋ ಯಾವ್ದೋ ರೈಲು ಆಕ್ಸಿಡೆಂಟ್ ಆಗೋಯ್ತು ಇವರಿನ್ನೆಲ್ಲೋ ಇದ್ರು ತಕ್ಷಣವೇ ರಾಜೀನಾಮೆ ಕೊಟ್ರು ನಾನು ನೈತಿಕ ಹೊಣೆ ಹೊತ್ತು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಇದ್ದೀನಿ ನನ್ನ ಸಬ್ ಸ್ಟಾಫ್ ನ ನಾನು ಸರಿಯಾಗಿ ನಮ್ಮ ಅಧಿಕಾರಿಗಳನ್ನ ಜವಾಬ್ದಾರಿನಲ್ಲಿ ಇಟ್ಕೊಳಕ್ ಆಗ್ಲಿಲ್ಲ ಆದ್ರಿಂದ ನಾನು ಇದಕ್ಕೆ ಜವಾಬ್ದಾರ ಅಂತ ಹೇಳಿ ರಾಜೀನಾಮೆ ಕೊಟ್ಟಂತ ಇವಾಗ ಏನಾಗಿದೆ ಇವರೇ ಆ ಸ್ಟೇಷನ್ ಇದ್ರು ಯಾವನ್ನೋ ಮಾಡಿದ್ರೆ ನಾನ್ಯಕ್ಕೆ ರಾಜೀನಾಮೆ ಕೊಡ್ಲಿ ಕೋರ್ಟಿನ್ ಸ್ಟೇ ತಂದಿದ್ದೀವಿ ಅಲ್ಲ ರೀ ನಿಮ್ಮೇಲೆ ಅಲ್ಲ ತೀರ್ಮಾನ ಆಗಿ ನಾನು ತಪ್ಪಿತಸ್ಥ ಅಂತಾಗ್ಲಿ ಅವ್ರು ಮಾಡಿಲ್ವಾ ಅವ್ರ ಮೇಲಿಲ್ವಾ ನಾಕ್ ಕೇಸು ಅವ್ರ ಕಾಲದಲ್ಲಿ ಡಿನೋಟಿಫಿಕೇಶನ್ ಆಗಿಲ್ವಾ ನೀವು ಮಾಡಿಲ್ಲ ಅಂತ ಹೇಳೋದೇ ಇಲ್ಲ ಅವರು ಹದಿನಾರು ಎಕರೆ ಬಿಟ್ರು ನಾನು ಬಿಟ್ಟಿರೋದು ಬರೇ ನಾಲ್ಕು ಎಕರೆ ಅವ್ರಿಷ್ಟು ತಿಂದ್ರು ನಾನು ಇಷ್ಟೇ ತಿಂದಿದೀನಿ ಎಷ್ಟು ಒಂದು ಐದು ಆರು ದಶಕಗಳಲ್ಲಿ ನಮ್ಮ ದೇಶದಲ್ಲಿ ಪ್ರಿನ್ಸಿಪಲ್ ಸೆಲಿಗೆ ಬಂದ್ಬಿಡ್ತು ನೋಡು ಸೊ ದಿ ಆರ್ಗ್ಯುಮೆಂಟ್ ದಟ್ ಈಸ್ ಪುಟ್ ಫೋರ್ ದಿಸ್ ರೈಟ್ ಅಂಡರ್ ಯುವರ್ ನೋಸ್ ದಿಸ್ ಈಸ್ ಹ್ಯಾಪನಿಂಗ್ ಸೆಕೆಂಡ್ಲಿ ಸೆಕೆಂಡ್ಲಿ ಪರ್ಪೆಕ್ಟ್ ಟ್ರೇಟರ್ ಸರ್ ನನ್ನ ಯುವರ್ ಓನ್ ಚಿಲ್ಡ್ರನ್ ಅಂಡ್ ಹೂ ಇಕ್ಟಿ ಯುವರ್ ಓನ್ ಫ್ಯಾಮಿಲಿ ಮೆಂಬರ್ ಇದಾರೆ ದ್ರೋಣ ಎಲ್ರಿಗೂ ಕಾಮನ್ ಪ್ರಿಪಾಸಿಟರ್ಸ್ ದ್ರೋಣಾಚಾರ್ಯರು ಇದ್ದಾರೆ ಎಲ್ರಿಗೂ ಪಾಠ ಹೇಳ್ಕೊಟ್ಟ ಮೆಸ್ಟ್ರು ಕರ್ಣ ಇದ್ದಾನೆ ಹೂ ಆಲ್ಸೋ ಟ್ರೈಡ್ ದೇವದಾಸ ಅವನು ದ್ರೌಪದಿ ಲೆಕ್ಕಾಚಾರಕ್ಕೆ ಬಂದಾಗ ಹೀ ಆಲ್ಸೋ ಟ್ರೈಡ್ ಟು ಗೆಟ್ ದ್ರೌಪದಿ ಅವನು ಹೋಗಿದ್ದ ಮತ್ಸ್ಯಂತರ ಬೇಧಿಸೋದಕ್ಕೆ ಫೇಲ್ ಆಗಿದ್ದ ಸೊ ಲವ್ ಫೇಲ್ಯೂರ್ ಕೇಸ್ ಒಂದು ಕಣ್ಣಂದು ಸೊ ಅವ್ನ ಒಳಗಡೆನೆ ಆಸೆ ಇತ್ತು ನಾನಂತೂ ತಗೊಳಕ್ಕಾಗಲ್ಲ ಎಂಜಾಯ್ ಮಾಡಕ್ಕಾಗಲ್ಲ ಯಾವನೋ ಮಾಡ್ತಾ ಇದ್ದಾನೆ ನಾ ಸುಮ್ಮನಿರಣ್ಣ ಅಂತ ಯೋಚನೆ ಮಾಡಿ ಎಲ್ಲ ಡರ್ಟಿ ಮೈಂಡ್ ತಾನೆ ಧೃತ್ರಂಗಂತೂ ಕೂಡ ಇದೆಲ್ಲ ಆದ್ರೆ ಸರ್ ಅದಕ್ಕೆ ಹೆಂಗೆ ಯಾರನ್ನ ಹಾಗಾರೆ ಅಲ್ಲಿ ಮಾಡಲಿಲ್ಲ ನೀವು ಅಂತಂದ್ರೆ ಹೊಸಾಯ್ ಜಜ್ಮೆಂಟ್ ಒಬ್ಬ ಹೇಳ್ತಾನೆ ಇಲ್ಲ ಸರ್ ತಾವ್ ಮಾಡ್ತಿರ್ತಕ್ಕಂಥದ್ ಸರಿ ಇಲ್ಲ ತಾವೆಲ್ಲಾ ಮಾಡ್ತಿರ್ತಕ್ಕಂಥದ್ದು ಅಂತ ಹೇಳ್ತಾನೆ ಯಾರು ವಿಧುರ ಆಮೇಲೆ ಹೇಳ್ತಾರೆ ಏಯ್ ಆ ದಾಸಿ ಮಗ ನೋಡಿಸ್ರೋ ಅಂತ ಅವ್ನ ಹೇಳ್ತಾನೆ ನೀವ್ ಹಂಗೆ ಅಂತೀರ ಗೊತ್ತು ನೀವೇನ್ ನೋಡ್ಸೋದ್ ಬೇಡ ಇಂಥ ಕುಕೃತ್ಯವನ್ನ ನಾನಿದ್ದು ನನ್ನ ಸಮ್ಮುಖದಲ್ಲಿ ಆಯ್ತು ಅಂತ ನಾನು ಹೇಳ್ಕೊಂಡು ಮುಂದೆ ಇತಿಹಾಸದಲ್ಲಿ ನಾನು ಹೆಸರು ಬರೋದಕ್ಕೆ ಇಷ್ಟಪಡೋದಿಲ್ಲ ನಾನು ಈ ಜಾಗ ಬಿಡ್ತಾ ಇದ್ದೀನಿ ಅಂತ ಹೇಳ್ತಾನೆ ವಿಧುರ ಸೊ ಸಭಾತ್ಯಾಗದ ಪಯಣೀರ್ ಯಾರು ಅಂದ್ರೆ ವಿದುರ சபாத்தியாக அன்யாய நடித்தேன் அதான் சகாரே ஜாக விடுத்தி அந்த நான் ஜாக விட்டு நோல் ஒன் ஃபார்ட்டி நைன் எஸ்ட் அல்ல கானூனு வெரி ஃபஸ்ட் ஆப்ஜெக்ட் ஆஃப் ஷேரிங் எ காமன் ஆப்ஜெக்ட் இஸ் தி மாசெம்லி ಮೇ ಬಿ ಲಾಫುಲ್ ಅಟ್ ದಿ ಬಿಗಿನಿಂಗ್ ಏನೋ ಇಂಪಾರ್ಟೆಂಟ್ ವಿಷಯಕ್ಕೆ ಕರೆಸಿದ್ದಾರೆ ಸಂಪುಟ ಸಭೆಯಲ್ಲಿ ನಾನು ಹೋಗಿದ್ದೀನಿ ಆಸ್ ಎ ಕ್ಯಾಬಿನೆಟ್ ಮೆಂಬರು ಅಲ್ಲಿ ಏನೋ ದರಿದ್ರೆ ಹೇಳ್ತಾ ಇದಾರೆ ಏನೋ ಅಂತಂದ್ರೆ ಕೋರ್ಟ್ ನೆಲ್ಲ ಅಬಾಲಿಷ್ ಮಾಡ್ಬಿಡ್ಬೇಕು ಅಂತ ಹಿಂದೆ ಹೇಳಿದ್ರಲ್ಲ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಎಲ್ಲ ಹೈಕೋರ್ಟ್ ಬಂದ್ ಆಗ್ಬೇಕು ಅಂತ ಹೇಳಿದ್ರು ನಾನು ಈ ಜೈಲ್ ಸಿಂಗ್ ಅವ್ರು ಸೈನ್ ಮಾಡಿ ಅಲ್ಲ ಪ್ರಕೃತಿ ನಾಲಿ ಅಹ್ಮದವ್ರು ಸೈನ್ ಮಾಡಿದ್ರು ರಾಷ್ಟ್ರಪತಿಗಳು ಸೈನ್ ಮಾಡಿದ್ರು ಎಲ್ಲ ಹೈಕೋರ್ಟ್ಗಳು ಬಂದ್ ಆಗ್ಬೇಕು ನ್ಯಾಷನಲ್ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದೀವಿ ಹೈಕೋರ್ಟ್ ಹೈಕೋರ್ಟ್ಗಳು ಬಂದ್ ಆಗ್ಬೇಕು ಈಗ ನಮ್ಮ ಕರ್ನಾಟಕ ಹೈಕೋರ್ಟ್ ನೊಳಗಡೆಗೆ ಬಂದ್ ಮಾಡಬೇಕು ಅಂತ ಹಿಂದ್ಗಡೆ ಬಿಲ್ಡಿಂಗ್ ಅಲ್ಲಿ ತಗೊಂಡ್ರೆ ನೀವು ಸೈನ್ ಆಗ್ತಾ ಇದ್ರೂ ಪರವಾಗಿಲ್ಲ ಇದ್ರಿ ಅಂದ್ರೆ ಸಾಕು ಒನ್ ಫಾರ್ಟಿ ನೈನ್ ನಾನು ಇರ್ಲಿಲ್ಲಪ್ಪ ನಾವು ಒಟ್ಟೆಗೆ ಬಂದ್ಬಿಟ್ಟೆ ಅಂತಂದೇ ಗೊತ್ತಿಲ್ಲ ಯು ಸಿ ಹೌ ವಾಟ್ ಎ ಗ್ರೇಟ್ ರಾಮಿಫಿಕೇಶನ್ ಸ್ಟಾರ್ ದೇರ್ ಬೈ ಪ್ರೆಸೆಲ್ಸ್ ಸೊ ಪ್ರೆಸೆನ್ಸ್ ಮೆ ನಾಟ್ ಬಿ ದಿ ಓನ್ಲಿ ಪಾಯಿಂಟ್ ಪ್ರೆಸೆನ್ಸ್ ಇಸ್ ದಿ ಫಸ್ಟ್ ಪಾಯಿಂಟ್ ಬಟ್ ವೆನ್ ದಿ ಆಕ್ಚುಯಲ್ ಇಲ್ಲಿಗಲ್ ಆಕ್ಟಿವಿಟಿ ಟು ಪ್ಲೇಸ್ ಯು ಶುಡ್ ಆ ಲೆಫ್ಟ್ ದಿ ಪ್ಲೇಸ್ ಅರ್ಥ ಆಯ್ತಲ್ಲ ಎನ್ ಅಸೆಂಬ್ಲಿ ಮೇ ಬಿ ಲಾಫುಲ್ ಇನ್ ದಿ ಬಿಗಿನಿಂಗ್ ಯಾವುದು ಅನ್ಯಾಯ ಆಗಿದೆ ಕವನಾಲತ್ರ ಕೂತ್ಕೊಂಡು ನಾವು ಇದಕ್ಕೆ ರಾಷ್ಟ್ರ ರಾಜ್ಯದ ಸರ್ಕಾರದ ವಿರುದ್ಧ ನಾವು ಮೌನ ಪ್ರತಿಭಟನೆ ಮಾಡ್ತೀವಿ ಅಂತ ಇರುತ್ತೆ ಅದಕ್ ಪರ್ಮಿಷನ್ ಕೊಟ್ಟಿರ್ತಾರೆ ಕಮಿಷನರ್ ಶಾಂತಿಯುತವಾಗಿ ಮಾಡ್ಬೇಕು ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ತೊಂದರೆ ಕೊಡಬಾರ್ದು ಇಷ್ಟೊತ್ತಿಂದ ಇಷ್ಟೊತ್ತರೆಗೂ ಮಾಡ್ಬೇಕು ಲೌಡ್ ಸ್ಪೀಕರ್ ದಾಗ ಗಲಾಟೆ ಮಾಡ್ ಏನೇನೋ ಹೇಳಿರ್ತಾರೆ ಒಂದ್ ಐವತ್ ಜನ ಬಂದ್ ಕೂತಿರ್ತಾರೆ ಎಲ್ಲ ಪ್ಲೇ ಕಾರ್ಡ್ ಇಟ್ಕೊಂಡಿರ್ತಾರೆ ಮೌನ ಮೆರವಣಿಗೆ ಬಂತು ಅಲ್ಲಿ ಕೂತ್ಕೊಂತ ಒಬ್ಬ ರಿಕ್ಷಾ ಡ್ರೈವರ್ ಬರ್ತಾನೆ ಮಾಡಕ್ ಬೇರೆ ಕೆಲಸ ಇಲ್ಲ ಎಲ್ಲಾ ಬಂದಿಲ್ ಕೂತ್ಕೊಂಡಿದಾವೆ ಅಂತಾರೆ ಅಂತ ಫಸ್ಟ್ ಅಂತಾನೆ ಯಾಕೋ ಹಂಗ ನೋಡ್ತೀಯ ಅಂತ ಮಗನ ಇಂತ ಮಗನೇ ಅಂತಾನೆ ಕೋಪ ಬಂತು ಒಂದು ಬಿಡ್ತಾನೆ ಇದ್ದಕ್ಕಿದ್ದಂಗೆ ದೊಡ್ಡ ಜಗಳ ಆಗತ್ತೆ ಎಲ್ಲ ತಗೋತಿದ್ವಿ ಪಬ್ಲಿಕ್ ಟಿವಿ ಒಂದು ಬರ್ತಾನೆ ಹಾಕ್ತಾನೆ ತೋರ್ಸ್ತಾನೆ ನೋಡಿ ನೋಡಿ ಇವರೇ ಗಲಾಟೆ ಮಾಡಿದ್ರು ಏನಾಯ್ತವಾಗ ಯು ಸಿ ಪ್ರೆಸೆನ್ಸ್ ಪಾರ್ಟಿಸಿಪೇಷನ್ ಎನ್ ಅಸೆಂಬ್ಲಿ ವಿಚ್ ವಾಸ್ ಲಾಫುಲ್ ಅಟ್ ದಿ ಬಿಗಿನಿಂಗ್ ಆಲ್ ಆಫ್ ಎ ಸಡನ್ ಟರ್ನ್ ಇನ್ ಟು ಅನ್ ಅನ್ಲಾಫುಲ್ ಅಟ್ ದಟ್ ಟೈಮ್ ಯು ಶುಡ್ ನಾಟ್ ಬಿ ಪಾರ್ಟ್ ಆಫ್ ದಟ್ ಅಸೆಂಬ್ಲಿ ಯು ಶುಡ್ ಲೀವ್ ಪಾರ್ಟ್ ಬಿಟ್ರೆ ಗಲಾಟೆಲಿಲ್ಲ ಜಗ ಬಿಟ್ಬಿಡಿ ನಿಮ್ ಕೈಲಿ ಏನು ಮಾಡ್ಕೊಳಕ್ ಆಗಲ್ಲ ತಾನೆ ಜಗ ಬಿಟ್ಬಿಡಿ ಏ ಇಲ್ಲ ಚೆನ್ನಾಗ್ ಮಾಡ್ತಾ ಇದ್ದಾರೆ ಇಂಥರ್ಗ ಇಂಥದ್ದೇ ಮಾಡ್ಬೇಕು ಮಾಡ್ರೋ ಹೊಡಿರೋ ಇನ್ನು ಮುಡ್ರೋ ನಂದು ಒಂದಿರ್ಲಿ ಕಾಲೇಜಲ್ಲಿ ಇರುವಾಗ ನಾನು ಯಾರಿಗೂ ಹೊಡಿಲಿಲ್ಲ ಯಾವ್ದು ಬಸ್ ಹೊಡಿಲಿಲ್ಲ ಯಾರು ನೋಡ್ತಿಲ್ಲ ಒಂದ್ ಲೈನ್ ಅಂತ ಬೀಸ್ಬೇಡೋಣ ಬೀಸುವಷ್ಟುತ್ತೆ ಕರೆಕ್ಟ್ ಆಗಿ ನೈನ್ ಅವ್ರು ತಗೊಂಬಿಟ್ರ ವಕೀಲರೊಬ್ಬರು ಬಸ್ಸಿಗೆ ಹೊಡೆಯುತ್ತಿರುವ ದೃಶ್ಯ ಡಿಗ್ಡಿಗ್ ಡಿಗ್ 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 ಅರ್ಧ ಗಂಟೆಗೆ ಒಂದ್ಸತಿ ತೋರಿಸ್ತಾರೆ ಕಾನೂನನ್ನು ಕಾಪಾಡುವವರೇ ಕಾನೂನಿನ ರಾಕ್ಷಸರಾದ ರಾಕ್ಷಸರಾದರೆ ಇಂಡಿಂಡಿಂಗ್ ಹ ಏನ್ ಮಾಡ್ತೀರಿ ನೀವು ದೇರ್ ಫೋರ್ ಪ್ರೆಸೆನ್ಸ್ ಅಂಡ್ ಪಾರ್ಟಿಸಿಪೇಷನ್ ದೀಸ್ ಆರ್ ದಿ ಟೂ ಕನ್ಕಾಮಿಟೆಂಟ್ ಫ್ಯಾಕ್ಟರ್ಸ್ ಟು ಅಟ್ರಾಕ್ಟ್ ಒನ್ ಫಾರ್ಟಿ ನೈನ್ ಪೊಲೀಸ್ನವ್ರಿಗೆ ಯಾವ್ದು ಗೊತ್ತಿಲ್ಲ ನಾಲ್ಕು ಜನ ಇದ್ರೆ ತರ್ಟಿ ಫೋರ್ ಐದು ಜನಕ್ಕಿಂತ ಜಾತಿ ಆದ್ರೆ ಒನ್ ಫಾರ್ಟಿ ನೈನ್ ಅವ್ರು ತಂದ್ರೂ ಲಿಂಗೆ ಅವ್ರ ಗೊತ್ತಿಲ್ಲ ಕರ್ತವ್ಯ ಸೊ ಯುವರ್ ಪ್ರೆಸೆನ್ಸ್ ಮೇ ಬಿ ತ್ರೀ ವಾಟ್ ಹ್ಯ ಸೀನ್ ಕಂಪ್ಲೇಂಟ್ ಇಟ್ ಮೂರ್ ಜನ ಇಳಿದ್ರು ಒಳಗಡೆ ಕಾರ್ನಲ್ಲಿ ಎಷ್ಟು ಜನ ಇದ್ರು ಗೊತ್ತಿಲ್ಲ ಇನೋವಾ ಕಾರು ಅಂದ್ರೆ ಕನಿಷ್ಠ ಎಂಟ್ ಜನನ್ನ ಒಂಬತ್ ಜನ ಹಾಕೊಳ್ಳೋ ಕೆಪಾಸಿಟಿ ಇರುತ್ತೆ ತೊಡೆ ಮೇಲೆ ತೊಡೆ ಮೇಲೆ ಕೂತ್ಕೊಂಡ್ರೆ ಹತ್ತು ಆಗುತ್ತೆ ಅಲ್ವಾ ನ್ಯಾನೋ ಕಾರನೋವಾ ಕಾರ್ ಆಟೋ ರಿಕ್ಷಾದಲ್ಲೇನೆ ಇಪ್ಪತ್ ಮೂರು ಜನ ಹೋಗಿದ್ದಾರೆ ನೋಡಿರ್ಬೇಕು ನೀವು ಎಣಿಸ್ತಾ ಇರ್ತಾರೆ ಇಳಿರಿ ಇಳಿರಿ ಅಂತ ಫೋರ್ ಒಬ್ಬರ ಕೈನಲ್ಲಿ ಇಬ್ಬರ ಕೈನಲ್ಲಿ ಇಷ್ಟೆಲ್ಲ ಬೀಳಕ್ಕಾಗಲ್ಲ ಎರಡು ಮೂರು ನಾಲ್ಕು ಬಿಗ್ ಲ್ಯಾಸರೇಟೆಡ್ ಊನ್ಸ್ ಇದೆ ಅದರ ಜೊತೆಗೆ ಎರಡರಿಂದ ಮೂರು ಚಾಪ್ ಉಂಡ್ಸ್ ಇದೆ ದಟ್ಟು ಆನ್ ದಿ ನೆಕ್ ರೀಜನ್ ಅಂಡ್ ಫ್ಯೂ ಲ್ಯಾಸರೇಟೆಡ್ ಇಂಜುರೀಸ್ ಆರ್ ಆಲ್ಸೋ ಫೌಂಡ್ ಆನ್ ದಿ ನಿಪಲ್ ಅಂದ್ರೆ ಚೆಸ್ಟ್ ರೀಸನ್ ಅಬ್ಡಮಿನಲ್ ಒಂದಿದೆ ಒಂದು ಭಾರಿ ಪೆಟ್ಟು ತಲೆಗೆ ಬಿದ್ದಿದೆ ಆ ಪೆಟ್ಟಿಂದ ತಲೆ ಚಿಪ್ಪು ಒಡೆದು ಚೂರ್ ಚೂರಾಗಿ ಒಳಗಡೆ ಇರತಕ್ಕಂಥದೆಲ್ಲ ಪೀಸ್ ಪೀಸ್ ಆಗಿ ಹೋಗಿದೆ ಅವನ ಆ ಕಡೆನೋ ಈ ಕಡೆನ ತಿರುಗ್ದಾಗ ಮುಖದ ಮೇಲೆ ಒಂದು ಹೊಡೆದಿದ್ದಾರೆ ಅಪ್ಪಚ್ಚಿ ಆದಂಗೆ ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ ಸೊ ಇಟ್ ಕಾಂಟ್ ಬಿ ಬೈ ಒನ್ ಪರ್ಸನ್ ವಿತ್ ಒನ್ ಆಫ್ ಇಂಜುರೀಸ್ ಸಸ್ಟೈನ್ ಎಕ್ಸ್ಟರ್ನಲ್ ಇಂಜುರೀಸ್ ನೋಟೆಡ್ ಇನ್ ದಿ ಪಿ ರಿಪೋರ್ಟ್ ಇಟ್ ಸೆಲ್ಫ್ ಶೋಸ್ ದಟ್ ಇಟ್ ಇಸ್ ಮೋರ್ ದನ್ ಟೂ ಟು ತ್ರೀ ಪೀಪಲ್ ವಿತ್ ಡಿಫರೆಂಟ್ ಆರ್ಮ್ಸ್ ಯಾಕಂದ್ರೆ ಕೆಲವು ಬ್ಲಂಟ್ ಇಂಜುರಿ ಇದೆ ಕೆಲವು ಚಾಪ್ ಇಂಜುರಿ ಇದೆ ಸೊ ಲಾಂಗ್ ಇದೆ ಮಚ್ಚಿದೆ ಸುತ್ತಿಗೆ ಇದೆ ಎಲ್ಲ ಹೋಗಿದೆ ಕ್ರಶ್ ಆಗಿ ಹೋಗಿದೆ ಮಲ್ಟಿಪಲ್ ಫ್ರಾಕ್ಚರ್ಸ್ ಆಗೋಗಿದೆ ಸ್ಕಲ್ ಬೋನು ಏನೂ ಸಿಗ್ತಾ ಇಲ್ಲ ಒಳಗಡೆನೆ ಆ ಬ್ರೈನ್ ಭಾಗನೇ ಹೊಟ್ಟೋಗ್ಬಿಟ್ಟಿದೆ ಹಾಗಾಗಿ ಏನಾಗಿದೆ ಇದರ ಜೊತೆಗೆ ಇಲ್ಲೊಂದು ಕಟ್ ಇಂಜುರಿ ಬೇರೆ ಇದೆ ಅಬ್ಡಾಮಿನಲ್ ನಲ್ಲಿ ಬ್ಯಾಕ್ ಆಫ್ ದಿ ಅಬ್ಡಾಮಿನಲ್ ನಲ್ಲಿ ಒಂದು ಕಟ್ ಇಂಜುರಿ ಇದೆ ಚಾಪ್ ಇಂಜುರಿ ಇದೆ ನೇಪ್ ಆಫ್ ದಿ ನೆಕ್ ಅಲ್ಲಿ ಎರಡು ಇದೆ ಒನ್ ಬೈ ಒನ್ it is very clear they had come there to take away this man's life and that was the best opportunity they did it they accomplished all the assailants had one point in program one point in mind that is this fellow should not be alive what else you want beautiful way no no question of any exception would come there everything is certain there is a motive because he was an accused in a murder trial he had attended the court a day earlier and he was returning after attending some cooking party and then came home while returning to his house. there was an opportunity. They have followed him. The, all the assailants had armed up very much. They found a lonely place. They got hold of it. They overpowered the other man with the eyewitness and the complainant and tell him, We are not concerned with you. ನೀನ್ ರೈಟ್ ಹೇಳಿದ್ರೆ ನಾವು ಈಸಿಯಾಗಿ ಕೆಲಸ ಮುಗಿಸ್ಕೊತಾ ಇರ್ತೀವಿ ಅಂತಾನೆ ಇವನ್ ಭಯ ಪಟ್ಕೊಂಡು ಅಲ್ಲೆಲ್ಲ ಹೋಗಿ ಮರದ ಕೆಳಗಡೆಯಿಂದ ತೆಂಗಿನ ಮರದ ಹಿಂದು ನೋಡ್ತಾ ಇದ್ದಾನೆ ಮೂರ್ ಜನ ಇಳಿದಿದ್ದಾರೆ ಹೊಡೆದಿದ್ದಾರೆ ರಪ ಅಂತ ಹೊಡೆದ್ ಬಿಸಾಕಿದ್ದಾರೆ ಕೊಟ್ಟೋಗಿದ್ದಾರೆ ಆ ಊರ್ ಕಡೆ ಒಟ್ಟೋಗಿದ್ದಾರೆ ಎವ್ರಿಥಿಂಗ್ ಈಸ್ ವೆರಿ ಕ್ಲಿಯರ್ ನೌ ಮೋಟಿವ್ ಪ್ರಿಪ್ರೇಷನ್ ಅಂಡ್ ಅಕಾಂಪ್ಲಿಷ್ಮೆಂಟ್ ಫಿಫ್ತ್ ಮಾಡಿ ಅಂದ್ರೆ ನಾನು ಹೇಳ್ಬಿಟ್ನಲ್ಲ ತಮ್ಮ ಸೀನಿಯರ್ಗೆ ಪಾಪ ಬಿಕಾಸ್ ಆಫ್ ಏಜ್ ಸಾಕಷ್ಟು ಇದಾಗಿದೆ ಇನ್ನು ಇಪ್ಪತ್ ಮೂವತ್ತು ವರ್ಷ ಎಲ್ಲ ನೀವು ನಡೆಸ್ಬೇಕು ನಾನು ಇನ್ನ ಐದು ವರ್ಷ ಆಮೇಲೆ ಹೇಳೋರು ಇರಲ್ಲ ಹಲವರ್ಡು ರಿಜೆಕ್ಟೆಡ್ ಅಷ್ಟೇನೇನೆ ನಮ್ಗೆ ಹಾಕ್ಬೇಕು ಒನ್ ಫಾರ್ಟಿ ನೈನ್ ಅವರ್ ಮಾಡ್ಕೋ ತರ್ಟಿ ಫೋರ್ ಅವರ್ ಮಾಡ ಐಮ್ ನಾಟ್ ರನ್ನಿಂಗ್ ಲಾ ಕಾಲೇಜು is yes. if yes.